Welcome to ನಮ್ಮ ಕರ್ಜೆ. ಸ್ನೇಹಿತರೆ ನಮಸ್ಕಾರ. ಉಡುಪಿ ಕರಾವಳಿ ಭಾಗದಲ್ಲಿ ಮಳೆ ಆರ್ಭಟ ಜೋರಾಗಿದೆ. ಮಳೆಗಾಲದ ಪ್ರಾರಂಭದಲ್ಲಿ ಈ ಹಳ್ಳಿ ಕಡೆಗಳಲ್ಲಿ ಏಡಿ ಹಾಗೂ ಮೀನುಗಳನ್ನ ಹಿಡಿಯುವುದು ಸರ್ವೇ ಸಾಮಾನ್ಯ. ನಾನು ಕೂಡ ಏಡಿಗಳನ್ನ ಹಿಡ್ಕೊಂಡು ಬರೋಣ ಅಂತ ಗದ್ದೆ ಕಡೆ ಹೊರಟೆ. ನನ್ನ ಜೊತೆ ದರ್ಶನ್ ಕೂಡ ಬಂದಿದ್ದ. ಒಂದು ಬಕೆಟ್, ಎರಡು ಕತ್ತಿ ಹಾಗೆ ಎರಡು ಬ್ಯಾಟ್ರಿಗಳನ್ನ ಹಿಡ್ಕೊಂಡು ಹಾಗೆ ಮುಂದೆ ಹೋದ್ವಿ.
Nammooru Karje ಇಲ್ಲ,
ಹೋದ ಪ್ರಾರಂಭದಲ್ಲೇ ಒಂದು ಏಡಿ ಸಿಕ್ತು.
ಯಾವುದೇ ಊರಿನ ಮಣ್ಣು
ನನಗಂತೂ ತುಂಬ ಖುಷಿಯಾಯಿತು. ಸ್ವಲ್ಪ ಮಳೆ ಬೇರೆ ಬಂದಿದ್ರಿಂದ ನೀರು ಸ್ವಲ್ಪ ಕೊಳಕಾಗಿತ್ತು.
ಒಳ್ಳೆ ಒಳ್ಳೇದಿಲ್ಲ,
ನೀರು ಸ್ವಚ್ಛವಾಗಿದ್ದಿದ್ರೆ ನಮಗೆ ಏಡಿಗಳು ಚೆನ್ನಾಗಿ ಕಾಣ್ತವೆ.
ತೆಗ್ಲಿ ಸಿಕ್ಕರೆ ಮಾತ್ರ
ಹಾಗೆ ತುಂಬ ಏಡಿಗಳನ್ನು ಕೂಡ ಹಿಡಿಬೋದು. ನಾವು ಈ ಕಡೆ ಏಡಿ ಹಿಡಿತಾ ಇರಬೇಕಾದ್ರೆ ಇನ್ನೊಂದು ಕಡೆಯಿಂದ ದರ್ಶನ್ ತಮ್ಮ ರೋಷನ್ ಕೂಡ ಹಿಡಿತಾ ಇದ್ದ.
ಉಪ್ಪರಿ
ಅವನಿಗೆ ಚಿಕ್ಕ ವಯಸ್ಸು ಬೇರೆ, ಈ ಕತ್ಲಲ್ಲೂ ಅವನ ಧೈರ್ಯ ಮೆಚ್ಚಲೇಬೇಕು.
ಆಡುವ
ಹಾಗೆ ನಾಲ್ಕೈದು ಏಡಿಗಳನ್ನ ಹಿಡ್ಕೊಂಡು ಇನ್ನೊಂದು ಕಡೆ ಹೋಗೋಣ ಅಂತ ಕಾಡು ಗುಡ್ಡ ದಾಟ್ಕೊಂಡು ಹೋದ್ವಿ.
ಹೊಳಿ ಬದಿಗೆ
ನದಿಯಲ್ಲಿ ನೀರು ಬೇರೆ ತುಂಬ ಇತ್ತು.
ಗಾಳ
ಅಣೆಕಟ್ಟಿಗೆ ಕಟ್ಟು ಹಾಕಿದ್ರಿಂದ ಮಳೆ ಬಂದ ಕಾರಣ ನೀರು ಅಣೆಕಟ್ಟಿನ ಮೇಲಿನ ತನಕ ಇತ್ತು. ನೀರಿನ ಅಬ್ಬರ ಕೂಡ ಜೋರಾಗಿ ಇತ್ತು. ಹಾಗೋ ಹೀಗೋ ಮಾಡಿ ಇನ್ನೊಂದು ಕಡೆ ಹೋದ್ವಿ. ಅಲ್ಲಿಯೂ ಕೂಡ ನಮಗೆ ಅಷ್ಟಾಗಿ ಏಡಿಗಳು ಸಿಕ್ಕಿಲ್ಲ. ರಾತ್ರಿ ಸಂದರ್ಭದಲ್ಲಿ ನಾವು ಎಷ್ಟು ಜಾಗ್ರತೆ ಇದ್ರೂ ಕೂಡ ಸಾಕಾಗಲ್ಲ, ಯಾಕಂದರೆ ಹಾವುಗಳು, ಕಾಡು ಪ್ರಾಣಿಗಳೆಲ್ಲ ಇರುತ್ತೆ. ದರ್ಶನ್ ಹೇಳ್ದ ಇನ್ನೊಂದು ಕಡೆ ಹೋಗೋಣ, ಅಲ್ಲಿ ಸ್ವಲ್ಪ ಮೀನುಗಳು ಸಿಗುತ್ತೆ ಅಂತ. ಅವನು ಹೇಳ್ದಾಗೆ ದೊಡ್ಡ ಮೀನು ಕೂಡ ನಮಗೆ ಸಿಕ್ತು. ಹಾಗೆ ಸಣ್ಣ ಪುಟ್ಟ ಮೀನುಗಳನ್ನ ಹಿಡ್ಕೊಂಡು ನಾವು ಸೀದಾ ಅಲ್ಲಿಂದ ಹೊರಟ್ವಿ. ಹೋಗುವಾಗ ಎಷ್ಟು ಜೋಶಿತ್ತೋ, ಮನೆಗೆ ಹೋಗುವಾಗ ಸುಸ್ತು ಬೇರೆ ಆಗ್ತಾ ಇತ್ತು. ಮನೆ ಹೋಗುವ ದಾರಿಯಲ್ಲಿ ಬೇರೆ ಒಂದು ಸಣ್ಣ ಹೆಬ್ಬಾವು ಕೂಡ ಸಿಕ್ತು. ಇದು ನಮ್ಮ ಇವತ್ತಿನ ಏಡಿ ಬೇಟೆ ಸ್ನೇಹಿತರೆ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.
ಮಾಸ್ಟ್ರು ಕೊಟ್ಪೆಟ್ಟಿ.